ಸರ್, ಎಲ್ಲರಿಗೂ ನಮಸ್ತೆ. ನಾವು ಮೈ ಬಿಲ್ಡಲ್ಲಿ ಎಕ್ಸಿಬಿಷನ್ ಹಾಕೊಂಡಿದ್ದೀವಿ ಸರ್. ನಮ್ಮ ಸ್ಟಾಲ್ ನಂಬರ್ ಬಂದು one one six and one one seven. Offers ನಡೀತಿದೆ sir. Direct fifty thousand rupees discount ಜೊತೆಗೆ ಸೆವೆನ್ ಲ್ಯಾಕ್ಸಿಂದ ನಮ್ಮ ಲಿಫ್ಟು ಸ್ಟಾರ್ಟ್ ಆಗಿದೆ ವಿತ್ ಕಂಪ್ಲೀಟ್ಲಿ ಡಿಸೈನ್ ಕ್ಯಾಬಿನು. ಕುವೆಂಪು ನಗರಲ್ಲಿ ಆಫೀಸ್ ಇದೆ ಸರ್, ಜ್ಯೋತಿ ಕಾನ್ವೆಂಟ್ ಸ್ಕೂಲ್ ಹತ್ರ. ದಯವಿಟ್ಟು ಬನ್ನಿ. ಮೈ ಬಿಲ್ಡಲ್ಲಿ ಒಳ್ಳೆ ಆಫರ್ ಇದೆ, ಒಳ್ಳೆ ಕ್ವಾಲಿಟಿ ಇದೆ, ಮೆಟೀರಿಯಲಲ್ಲಿ ಏನೂ ಕಾಂಪ್ರಮೈಸೇ ಇಲ್ಲ ಸರ್. ನಮ್ಮ ಎಮ್ ಡಿಸ್ ಬಂದು ಸರ್, ನಮ್ಮ ಜಲೇಂದರ್ ಸರು ಆ್ಯಂಡ್ ನಮ್ಮ ನವೀನ್ ಸರು, ಇವರು ನಮ್ಮ ಮ್ಯಾನೇಜರ್ಸು. ಸೊ ಪ್ಲೀಸ್ ಬನ್ನಿ ವೀ ಕೇರ್ ಲಿಫ್ಟ್ಸ್ ಪ್ರೈವೇಟ್ ಲಿಮಿಟೆಡಲ್ಲಿ. ನಮ್ಮ ಮೈಸೂರದಲ್ಲೇ, ನಮ್ಮ ಕುವೆಂಪು ನಗರಲ್ಲಿ ಇದ್ದೀವಿ ಸರ್.
ಸುಮಾರು ಎಷ್ಟು ದಿನ ಮೈ ಬಿಲ್ಡಲ್ಲಿ ಇರುತ್ತೆ?
ಸರ್, ಲೆವೆಂತಿಂದ ಫಿಫ್ಟೀನ್ ತನಕ ಮೈ ಬಿಲ್ಡ್ ಎಕ್ಸಿಬಿಷನ್ಸ್ ಇದೆ, ಆಫರ್ಸ್ ಇದೆ, ಮಿಸ್ ಮಾಡ್ಕೋಬೇಡಿ. ಆಲ್ಮೋಸ್ಟ್ ಒಂದು ಟೆನ್ ಬುಕಿಂಗ್ಸ್ ಆಗಿದೆ ನಿನ್ನೆಯಿಂದ ಇವತ್ತಿನ ತನಕ. ಸೊ ದಯವಿಟ್ಟು ಯೂಸ್ ಮಾಡ್ಕೊಳ್ಳಿ. ಸುಮಾರು ವಿ ಐ ಪಿಸ್ ಪ್ರಾಜೆಕ್ಟ್ ಮಾಡಿದ್ದೀವಿ ಸರ್. ನಮ್ಮ ಸರ್ವಿಸ್ ನೋಡಿ ಅದಕ್ಕೆ ನಮಗೆ ಒಂದು ಚಾನ್ಸ್ ಕೊಟ್ಟಿದ್ದಾರೆ. Almost nine hundred plus lift ರನ್ನಿಂಗಲ್ಲಿದೆ sir. So ನೀವೇ ಥಿಂಕ್ ಮಾಡಿ, ಸರ್ವಿಸ್ ಕೊಡ್ತಾ ಇದ್ವಿ, ಅದಕ್ಕೆ ಇಷ್ಟೊಂದು ಪ್ರಾಜೆಕ್ಟ್ಸ್ ಇದೆ ಸರ್.
ಈಗ ಸೇಫ್ಟಿ ಇಶ್ಯೂಸ್ ಏನೇನೆಲ್ಲ ಬರುತ್ತೆ ನಿಮ್ಮಲ್ಲಿ?
ಸರ್, ಸೇಫ್ಟಿ ಬಂದು ಸರ್, ಮೇ ಮೇಜರ್ ಬರೋದು ಕರೆಂಟ್ ಹೋಗ್ಬಿಟ್ರೆ ನಿಯರೆಸ್ಟ್ ಫ್ಲೋರ್ಗೆ ಬಂದ್ಬಿಟ್ಟು ನಮ್ಮ ಡೋರ್ಸ್ ಎಲ್ಲ ಓಪನ್ ಆಗುತ್ತೆ. ಸೆನ್ಸರ್ಸ್ ಇರುತ್ತೆ ಡೋರ್ಸಲ್ಲಿ. ಫುಲ್ ಸೇಫ್ಟಿ ಇದೆ sir.
ಈಗ
Sir, A R D ಇರುತ್ತೆ, ಎಲ್ಲ ಇರುತ್ತೆ ಸರ್.
ಮೈಸೂರು ಗ್ರಾಹಕರಿಗೆ ಏನು ಹೇಳ್ತೀರಾ ಕೊಳ್ಳೋರು?
ವಿ ಕೇರ್ ಮಾತ್ರ ತಗೋಬೇಕು. ಬನ್ನಿ, ಮೈ ಬಿಲ್ಡ್ ಬನ್ನಿ, ನಮ್ಮ ಆಫೀಸ್ಗೆ ಬನ್ನಿ, ಒಂದು ಚಾನ್ಸ್ ಕೊಡಿ. ನೀವು ಫುಲ್ ಸ್ಯಾಟಿಸ್ಫೈ ಆಗಿಬಿಡ್ತೀರಾ ಸರ್. ಲಿಫ್ಟ್ ನೋಡಿ ನೀವೇ ಇಪ್ಪತ್ತು ಮೂವತ್ತು ರೆಫರೆನ್ಸ್ ಕೊಡ್ತೀರಾ ವಿ ಕೇರ್ ಅವ್ರಿಗೆ. ಆ ಥರ ಲಿಫ್ಟ್ ನಿಮಗೆ ಹಾಕೊಡ್ತೀವಿ ಸರ್. ಸೊ ಬನ್ನಿ, don't miss We Care Lift Private Limited, sir. ದಯವಿಟ್ಟು ಬನ್ನಿ ಸರ್.